ಕೇವಲ 50 ಸೆಕೆಂಡ್ ಜಾಹೀರಾತಿನಲ್ಲಿ ನಟಿಸಲು ಕೋಟಿ ಕೋಟಿ ಸಂಭಾವನೆ ಪಡೆಯುವ ಸೌತ್ ನಟಿಯರು ಯಾರು ಗೊತ್ತಾ? ಹೌದು ವೀಕ್ಷಕರೇ, ಕೇವಲ 50 ಸೆಕೆಂಡ್ ಜಾಹೀರಾತಿನಲ್ಲಿ ನಟಿಸಲು ಭಾರೀ ಮೊತ್ತದ ಸಂಭಾವನೆಯನ್ನು ಪಡೆಯುತ್ತಾರೆ. ನಾವು ನೀವು ಎಲ್ಲ ಜಾಹೀರಾತುಗಳನ್ನು ನೋಡೇ ನೋಡಿರುತ್ತೇವೆ. ಆದರೆ ಈ ಜಾಹೀರಾತುಗಳನ್ನು ಮಾಡಲು ನಟಿಯರು ಪಡೆಯುವ ಸಂಭಾವನೆಯನ್ನು ಕೇಳಿದರೆ ಎಂಥವರಿಗಾದರೂ ಆಶ್ಚರ್ಯ ಆಗುತ್ತದೆ. ಏಕೆಂದರೆ ಒಂದು ಜಾಹೀರಾತಿನಲ್ಲಿ ನಟಿಸಲು ಅಷ್ಟು ಸಂಭಾವನೆಯನ್ನು ಈ ನಟಿಯರು ಪಡೆದುಕೊಳ್ಳುತ್ತಾರೆ. ಬಾಲಿವುಡ್ ಬೆಡಗಿಯರಿಗಿಂತ ಸೌತ್ ಬ್ಯೂಟೀಸ್ ಕೂಡ ತಾವೇನೂ ಕಡಿಮೆ ಇಲ್ಲ ಎನ್ನುವಂತೆ ಸಂಭಾವನೆ ಪಡೆಯುತ್ತಾರೆ. ಆಲಿಯಾ, ದೀಪಿಕಾ, ಕತ್ರೀನಾ, ಕರೀನಾ, ಸಮಂತಾರ ಲಿಸ್ಟ್ಗೆ ಸೇರಿದ ಈ ನಟಿ ಕೂಡ ಸಿನಿಮಾಗಳ ಜೊತೆಗೆ ಜಾಹೀರಾತಿನಲ್ಲೂ ಭಾರೀ ಹಣ ಗಳಿಸುತ್ತಿದ್ದಾರೆ. ಚಿತ್ರರಂಗದಲ್ಲಿ ಕೆಲವು ನಾಯಕಿಯರು ಸಿನಿಮಾಗಿಂತ ಜಾಹೀರಾತುಗಳಿಂದ ಹೆಚ್ಚು ಹಣ ಗಳಿಸುತ್ತಾರೆ. ಆಲಿಯಾ, ದೀಪಿಕಾ, ಕತ್ರೀನಾ, ಕರೀನಾ, ಸಮಂತಾ ಮುಂತಾದ ನಾಯಕಿಯರು ಕೇವಲ ಒಂದು ನಿಮಿಷದ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳಲು ಕೋಟಿ ಕೋಟಿ ಹಣ ಪಡೆಯುತ್ತಾರೆ. ಟಾಪ್ ನಟಿಯರಿಗಿಂತ ಜಾಹೀರಾತಿನಿಂದ ಹೆಚ್ಚು ಸಂಪಾದಿಸುವ ಮತ್ತೊಬ್ಬ ನಾಯಕಿ ಇದ್ದಾರೆ. ಅವರು ದಕ್ಷಿಣ ಭಾರತದ ನಟಿ. ಅವರು ಬೇರೆ ಯಾರೂ ಅಲ್ಲ, ಎರಡು ಮಕ್ಕಳ ತಾಯಿ, south lady super star Nayanthara. ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯರಲ್ಲಿ ನಯನತಾರ ಕೂಡ ಒಬ್ಬರು. ಇತ್ತೀಚೆಗೆ 50 ಸೆಕೆಂಡ್ಗಳ ಜಾಹೀರಾತಿಗಾಗಿ 5 ಕೋಟಿ ಪಡೆಯುವ ಮೂಲಕ ಹೊಸ ದಾಖಲೆ ಬರೆದಿದ್ದಾರೆ. ಭಾರೀ ಹಣ ಪಡೆಯೋ ನಟಿ ನಯನತಾರಾಗೆ ಡಿಮ್ಯಾಂಡ್ ಕೂಡ ಹೆಚ್ಚಿದೆ. ನಟಿ ಎಷ್ಟೇ ಕೇಳಿದ್ರೂ ಬ್ರ್ಯಾಂಡ್ ಕಂಪನಿಗಳು ನೀಡುತ್ತಿದ್ದು ನಯನತಾರ ಜನಪ್ರಿಯತೆಯನ್ನು ಎತ್ತಿ ತೋರಿಸುತ್ತಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೆ Kannada Suddi Samachara ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.